ಯಾವ ಜನ್ಮದಾಗ ಏನ್ ಪಾಪ ಮಾಡಿದ್ನ್ಯೋ ಏನೋ, ತಂದಿಲ್ಲ ತಾಯಿಲ್ಲ, ಇರೋದೊಂದು ಅಜ್ಜ, ನನ್ನ ಪ್ರಾಣಕ್ಕೆ ಪ್ರಾಣ ಆಗಿರೋ ತಮ್ಮ. ಎಂತ ಚಲೋ ಜೀವನ ಚಲೋ ಇತ್ತ. ಮದಿವೆ ಮದಿವೆ ಅಂತೇಳಿ ನನ್ನ ತಂದೆ ಇಲ್ಲಿ ಊರ್ಲಿ ಹಾಕಿದ್ರ. ನಾ ಅದಕ್ಕೆ ಬಡ್ಕೊಂಡೆ ನಮ್ಮ ಅಜ್ಜಗ, ನಾ ಮದುವೆ ಆಗಾಕ ಒಲ್ಲೆ ಅಜ್ಜ, ಮದುವೆ ಆಗಾಕ ಒಲ್ಲೆ ಅಂತೇಳಿ. ಮೋಸದ ಮದುವೆ ಮಾಡಿ ನಮ್ಮ ಅಜ್ಜ ನನ್ನ ತಲೆ ಮೇಲೆ ಕಲ್ಲು ಎತ್ತಾಕಿದ. ಮದುವೆಯಾಗಿ ಬಂದ ಒಂದು ದಿನಾನೂ ಆಗಿಲ್ಲ, ಹುಡುಗಿ ನೋಡಲು ಗೋಳ ಅಂತ ಅಳಾಕುಂತತೆ. ಯವ್ವ, ಗೌಡ್ಜನಿ ನೋಡಿ ಲಕ್ಷ್ಮಕ್ಕ ಕಳ್ಳ ಕಿತ್ತು ಬರಾಕತ್ತತೆ ನನಗ. ಹೆಣ್ಮಕ್ಳ ಜೀವನ ಚಲೋ ಆದ್ರ ಚಲೋ, ಇಲ್ಲಾರ ದೊಡ್ಡ ಗೋಳ ಯವ್ವ. ಯವ್ವ, ತವ್ರ ಮನ್ಯಾಗ ಹೆಂಗಾರ ಯಾಕಿರ್ಲಿ ಯವ್ವ, ಗಂಡನ ಮನ್ಯಾಗ ಮಾತ್ರ ನೆಮ್ಮದಿ ಇರ್ಬೇಕು ಆ ಹೆಣ್ಮಕ್ಳಿಗೆ. ಅವ್ರದಕ್ಕ ಗೌಡ್ಶಾನಿಗ ನೋಡಿದ್ರ ಬಹಳ ಬೇಜಾರಾಗ್ತತ್ ನೋಡ್ರಿ. ಮತ್ತ ಇಂಥ ಗೌಡಂದ ಕೈಯಾಗ ಹೆಂಗಿರ್ತಾರೋ ಅಂತ ಗೊತ್ತಾಗ ಕುಂತಿಲ್ಲ ನೋಡ್ರಿ. ಮತ್ತ ಯಪ್ಪ ದೇವ್ರ ಪರಮಾತ್ಮ, ನನ್ನ ಜೀವನ ಸರಿ ಮಾಡೋದು ನಿನ್ ಕೈಯಾಗ ಐತಿಪ್ಪ. ನಾ ಎಲ್ಲಿ ಹೋಗ್ಲಿ, ನಾ ಏನ್ ಮಾಡ್ಲಿ, ನನಗೊಂದು ತಿಳಿವಲ್ದು, ಯಾವ ದಾರಿನ ಕಾಣವಲ್ದು. ಲಕ್ಷ್ಮಿ, ಗೌಡ್ಶಾನಿ, ನೀವು ಮೊದ್ಲ ಅಳದ್ ನಿಲ್ಲಿಸ್ರಿ. ಹೌದಾ ಲಕ್ಷ್ಮಿ, ನೀ ಅಳದ್ ನಿಲ್ಸಿದ್ರ ನಿನಗೆ ಏನಾರ ಒಂದು ಉಪಾಯ ಹೇಳ್ಬೋದು ನಾವು. ಅರೇ ಗೌಡ್ಶಾನಿ, ನಿಮ್ದಕ್ಕ ಅಳೋದು ಬಂದ್ ಮಾಡ್ರಿ, ಮತ್ತ ಸ್ವಲ್ಪ ನಮ್ದ ಮಾತಕ ಕೇಳ್ರಿ. ಬಾರ ಲಕ್ಷ್ಮಕ್ಕ, ರೇಣುಕಾ, ಮೀನಾಕ್ಷಿ, ಪರಕ, ಪತೋಕರ ಬರೀ ಕುಂದ್ರಿ. ಲಕ್ಷ್ಮಿ, ಮೊದ್ಲ ಸಮಾಧಾನಲೆ ಕಣ್ಣೀರ್ ಒರೆಸ್ಕೋ, ಅಳಬೇಡ. ನಾವ್ ಹೇಳೋದನ್ನ ಕಿವಿ ಕೊಟ್ಟು ಕೇಳ. ಹ್ಞೂನ್ರಿ. ಲಕ್ಷ್ಮಿ, ಹೆಣ್ಣು ಎಂದ್ ಹುಟ್ಟಿರ್ತೈತಿ ನೋಡವ ಅಂದ ಐ ಅನ್ಸ್ಕೊಂಡಿರ್ತೈತಿ. ಆದ್ರ ನಾವು ಮಾತ್ರ ಧೈರ್ಯಗೆಡಬಾರ್ದು. ಪ್ರತಿಯೊಂದು ಸಮಸ್ಯೆಕ್ಕ ಮುಂದ ಪರಿಹಾರ ಏನಂತ ಹುಡುಕ್ಬೇಕು. ಚಿಂತಿ ಒಳಗ ನಾವು ಅತಗೊಂತ ಕುಂತ್ರೆ ಯಾವ್ದು ಬಗೆಹರಿಯಂಗಿಲ್ಲ. ಹೆಣ್ಮಕ್ಳಿಗೆ ಸಮಸ್ಯೆ ಅನ್ನೋದು ಇರದ ಜೀವನದಾಗ. ಅಲ್ಲ ಮೀನಾಕ್ಷಿ, ಬರೇ ಹೆಣ್ಮಕ್ಳಿಗೆ ಏನಿರ್ತೈತಿ? ಗಂಡ್ಮಕ್ಳಿಗೆ ಸಮಸ್ಯೆ ಇರೋದೇ ಇಲ್ಲನ? ಇರ್ತೈತಿ ಬಿಡ್ರಿ, ಆದ್ರೂ ಹೆಣ್ಮಕ್ಳಿಗೆ ಬಹಳ. ಹಂಗ ಅನ್ನಕ್ ಹೋಗ್ಬೇಡ, ಎರಡು ಮಂದಿಗೆ ಸವಾನಿಗೆ ಇರ್ತೈತಿ. ಆದ್ರ ಒಬ್ರಿಗೊಬ್ರು ಮಾತಾಡ್ಕೊಂಡು ಬಗೆಹರಿಸ್ಕೋಬೇಕ. ಹೌದ್ ನೋಡ್ರಿ, ಮತ್ತ ಪಾರಂದೊಕ್ಕ ಕರೆಕ್ಟ್ ಹೇಳಾಕ್ ಕುಂತಾರು. ಹ್ಞೂನವ ಲಕ್ಷ್ಮಿ, ಮನಸ್ಸು ಸಣ್ಣದ್ ಮಾಡ್ಕೋಬೇಡ. ಇವತ್ತರ ಮದುವೆ ಆಗೈತಿ, ಒಂದೀಟ ಸಮಾಧಾನ ಮಾಡ್ಕೋ. ನಾವ್ ಹೇಳೋದನ್ನ ಸರಿಯಾಗಿ ಕೇಳಿಸ್ಕೋ. ನಿನ್ನ ಬೆನ್ ಹಿಂದ ನಾವ್ ಅದೇವಿ. ಗೌಡ್ಶಾನಿ, ನಿಮಗ ಅರ್ಧ ರಾತ್ರಿ ಆಗ್ಲಿ ಯಾವ್ದಾರ ಸಮಸ್ಯೆ ಬಂತಂದ್ರ ನಾವು ನಿಮ್ಮ ಅಕ್ಕಂಗ್ಯಾರ ಇದ್ದಂಗದೇವಿ ನಿಮ್ ಬೆನ್ನ ಹಿಂದ. ನಮಗ್ ಮಾತ್ರ ಒಂದು ಫೋನ್ ಮಾಡ್ರಿ, ಓಡಿ ಬಂದ್ಬಿಡ್ತೇವಿ. ಹೌದ್ ಹೌದ್ರಿ, ನೀವ್ ಒಬ್ರ ಅಂತ ಯಾವತ್ತೂ ಅನ್ಕೊಳಕ್ ಹೋಗ್ಬೇಡ್ರಿ. ಏನ ನಾವು ಐದು ಮಂದಿನೂ ನಿಮ್ಮ ಅಕ್ಕಗಳು ಅಂತ ತಿಳ್ಕೊರಿ. ಹ್ಞೂ ಮಹಾಲಕ್ಷ್ಮಿ, ನೀ ನನ್ನ ಮಗಳ ಸಮಾಧಿ, ಗೌಡ್ಶಾನಿಂದು ಅಕ್ಕ. ಮತ್ತ ನೋಡ್ರಿ, ನಾವು ಬ್ಯಾರೆ ಬೇರೆ ಓಣಿಯವ್ರ ಅದೇವ್ರಿ. ಮತ್ತ ಎಷ್ಟು ಚಂದ ಮತ್ತ ಒಂದ ಮನಿಯವ್ರಂಗ ನಡ್ಕೊಂಡೇವಿ. ಏನ್ ಕಟ್ಕೊಂಡ್ ಹೋಗ್ತೈತಿ ಮತ್ತ ಜೀವನದಾಗ? ನಿಮ್ಮೆಲ್ಲಾರು ಮಾತ್ ಕೇಳಿ ಒಂದಿಟ್ ಸಮಾಧಾನ ಆತ್ರಿ ಕರೆನ ಮನ್ಸಿಗೆ ನನಗ. ಲಕ್ಷ್ಮಿ, ನಮಗ ಮೊದಲಿಗೆ ಸಮಸ್ಯೆ ದೊಡ್ಡ ಗುಡ್ಡದ ತರ ಕಾಣಿಸ್ತೈತಿ, ದಿಕ್ಕ ತೋಚಂಗಿಲ್ಲ, ಏನ್ ಮಾಡ್ಬೇಕನ್ನೋದ ತಿಳಿಯಂಗಿಲ್ಲ. ಅದ ಹೋಗ್ತಾ ಹೋಗ್ತಾ ಕರಿಗಿ ನೀರಾಕತಿ. ಅದಕ್ಕ ನಿನಗೊಂದು ಗುಟ್ಟಿನ ಮಾತು ಹೇಳಕ್ ಬಂದೇವ್ ನಾವು. ಒಳಗಿನ ಗುಟ್ಟು ನಿನಗ್ ತಿಳಿತಂದ್ರ ನಿನ್ನ ಸಮಸ್ಯೆಗೆ ನಿನ್ನ ಪರಿಹಾರ ನಿನ್ನ ಕಣ್ಣ ಮುಂದೆ ಸಿಗ್ತೈತಿ. ಮೊದಲ ನಿಮ್ಮ ಗೌಡ್ರ ಬಗ್ಗೆ ಮೊದ್ಲು ಪೂರ್ತಿ ತಿಳ್ಕೊಬೇಕ್ ನೀನ. ಹಾ, ಯಾವಾಗ್ಲೂ ಹೆಂಡತಿಗೆ ಗಂಡನ ಬಗ್ಗೆ ಪೂರ್ತಿ ಮಾಹಿತಿ ಇರ್ಬೇಕ. ಅಂದ್ರ ನಿನಗ ಅವನ ಜೊತೆ ಹೆಂಗ್ ನಡ್ಕೋಬೇಕು, ಹೆಂಗ್ ನೀ ಮುಂದೆ ಜೀವನ ಸಾಗಿಸ್ಬೇಕು ಅನ್ನೋದು ನಿನಗ ಸರಳ ಆಕೈತಿ. ಅಲ್ಲ, ನಾ ನಿಮ್ಮ ಅಕ್ಕಗಳು ಇದ್ದಂಗ ಅಂತೀರಿ, ಮತ್ತ್ಯಾಕ್ ನನಗ ರೀ ಹೆಚ್ಚು ಮಾತಾಡ್ತೀರಿ? ಅಲ್ಲ, ದೊಡ್ಡ ಗೌಡ್ರ ಮನಿ ಸಸಿವ ರೀ ಅನ್ಲಾರ್ದ ಮತ್ತೆ ಒಂಟಕ್ಷರಲ್ಲೇ ಮಾತಾಡ್ಬೇಕನು? ಅತ್ತಂಗ್ಯಾರಂದಿಂದ ಅತ್ತಂಗ್ಯಾರಂಗ ನಡ್ಕೋಬೇಕ, ದೊಡ್ಡವರು ಸಣ್ಣವರು ಅಂತಿಲ್ಲ. ಇನ್ಮೇಲೆ ಎಲ್ಲಾರು ನಂಗೆ ಲಕ್ಷ್ಮಿ ಅಂತ ಕರೀರಿ ಸಾಕ. ನಿಂತ ಮಾತಾಡಕತ್ತಿರಲ್ಲ, ಕುಂದ್ರಿ, ಚಾ ಮಾಡ್ಕೊಂಡ್ ಬರ್ತೇನಿ. ಲಕ್ಷ್ಮಿ, ಚಾಗಿ ಮರಿಬೇಡ, ನಮ್ ಕಡೆ ಈಗ ಹೊತ್ತಿಲ್ಲ. ನಿಮ್ ಗೌಡ ಯಾವಾಗ ಬರ್ತಾನ ಗೊತ್ತಿಲ್ಲ, ಒಟ್ಟು ಕುಂದರಿಲ್ಲ, ನಿನಗೆ ಅವನ ಬಗ್ಗೆ ಎಲ್ಲ ಹೇಳ್ತೇವಿ. ಹ್ಞೂನ್ರಿ. ಲಕ್ಷ್ಮಿ, ನಿಮ್ ಗೌಡ ಏನ ಮೊದ್ಲಿಂದ ಕೆಟ್ಟವಲ್ಲ. ನೀವ್ ಹೆಂಗೀಗ ತಂದಿ ತಾಯಿ ಇಲ್ದ ಅಜ್ಜನ ಕಡೆ ಹೆಂಗ್ ಬೆಳ್ದಿರ್ ನೋಡು, ಹಂಗ ಅವ್ರಿಗೆ ಅಜ್ಜನೂ ಇದ್ದಿದ್ದಿಲ್ಲ, ಅಮ್ಮನೂ ಇದ್ದಿದ್ದಿಲ್ಲ. ಮನ್ಯಾನ ಆಳ ಬೆಳೆಸಿ ದೊಡ್ಡವ್ರನ್ ಮಾಡ್ಯಾರ. ನಿಮ್ ಗೌಡಗ ಒಬ್ಬಾಕಿ ಅಕ್ಕಿದ್ಲ. ಅಕ್ಕಿದ್ಲರ? ಮತ್ತೆ ಯಾಕಿಲ್ರಿ ಮನ್ಯಾಗ? ಪಾಪ ವಿಧಿ ಆಟ ಆಕಿನ ಭೂಮಿ ಮೇಲೆ ಹಿಡ್ಕೊಡ್ಲಿಲ್ಲ. ನಿಮ್ ಗೌಡ ಆಕಿ ಮೇಲೆ ಬಾಳ ಜೀವಿದ್ನಂತ. ತಂದೆ ತಾಯಿ ಇಲ್ದ ನಿಮ್ ಗೌಡನ್ನ ತಾಯಿ ತಂದೆಯಾಗಿ ಸಾಕಿದ್ಲಕ್ಕಿ. ಯಾ ಕೆಟ್ಟಗಳಿಗಿತ್ತ ಏನ, ನಿಮ್ ಹೊಲ್ದಾಗ ಕೆಲಸ ಮಾಡೋನ್ ಮೇಲೆ ಮನಸ್ಸಾಗಿ ಅವನ್ನ ಮದ್ವಿ ಮಾಡ್ಕೊಂಡ್ಲ. ಆ ಊರ್ ಬಾಡ್ಯ ನೆಟ್ಟಗಿದ್ದಿದ್ದಿಲ್ಲವ. ಬಂಗಾರದಂತ ಹುಡುಗಿನ ಮಳ್ಳ ಮಾಡಿ ಪುಸಲಾಯಿಸಿ ಮದ್ವಿ ಮಾಡ್ಕೊಂಡು ಒಂದ್ ದಿನ ಚಂದಾಗಿರ್ಲಿಲ್ಲ ಆಕಿ ಕೂಟ. ಮದ್ವಿನೂ ಮಾಡ್ಕೊಂಡಿದ್ದಾರ. ಹ್ಞೂ ಬೇ, ಆಕಿ ತಲ್ಯಾಗ ಹಂಗ ತುಂಬಿ ಬಿಟ್ಟಾವ. ಮದ್ವಿ ಮಾಡ್ಕೊಂಡ್ರ ಹಂಗಿರ್ಬೋದು ಹಿಂಗಿರ್ಬೋದು ಅಂತ ಹುಡುಗಿ ತಲೆ ಕೆಡಿಸಿ ಮದ್ವಿನ ಮಾಡ್ಕೊಂಡ. ಕಡಿಕ ಮದ್ವಿ ಮಾಡ್ಕೊಂಡಿಂದ ಚಂದಾಗಿರ್ಲೇ ಇಲ್ರಿ ಅವ್ರು. ಎಲ್ಲಿ ಇರ್ತಾರ ಚಂದಗೆ? ಈಕಿನ ಆಸ್ತಿ ಸಂಬಂಧ ಮದ್ವೆ ಆಗಿದ್ನವ. ಆಸ್ತಿ ಸಂಬಂಧ? ಹ್ಞೂನ ಯವ್ವ, ಹುಡುಗಿಗೆ ಮದುವೆ ಆಗಿಂದ ಒಂದ್ ದಿನ ಚಂದ ಇರ್ಲಿಲ್ಲ ನೋಡವ. ಆಸ್ತಿ ನನ್ನ ಹೆಸರು ಮಾಡು, ನನ್ನ ಹೆಸರು ಮಾಡು ಅಂತೇಳಿ ದುಂಬಲ್ ಬಿದ್ಬಿಟ್ಟ. ಅಷ್ಟ ಅಲ್ಲ, ನಿಮ್ ಗೌಡ ಸಣ್ಣದಿತ್ತಂತ ಎತ್ತೆತ್ತಿ ಯಾಕ ನಿಂದ್ರವಂತ. ಹ್ಞೂನ ಯವ್ವ, ಆಸ್ತಿ ನನ್ನ ಹೆಸರ್ಲೆ ಬರೀಲಿಕ್ರ ನಿಮ್ ತಮ್ಮನ ಎತ್ತಿ ಒಗದು ಕೊಂದ ಬಿಡ್ತಾನಂತ ಹೆದರ್ಸವಂತ. ಹಂಗಾರ ಅಕ್ಕ ಅವನ್ನ ಬಿಟ್ಟು ಬಂದ್ಬಿಡ್ಬೇಕಾಗಿತ್ತ. ಬಿಟ್ಟು ಬಡ ಬಡ ನಿಮ್ ಗೌಡನ್ ಕರ್ಕೊಂಡು ಇಲ್ಲೇ ಬಂದ್ಲು. ಆ ಮನ್ಯಾಗಿದ್ದರ್ರಿ ಇವ್ರು. ಮದುವೆ ಮಾಡ್ಕೊಳ್ಳೋ ಮುಂದ ಕರಾರ್ ಮಾಡಿದ್ನ ಇವ ಭಾಡ್ಯ. ಊರ್ ಹೊರಗ ಇನ್ನೊಂದು ಮನಿ ಇತ್ ನಿಮ್ದು, ಅಲ್ಲಿರೋನು ಅಂತ ಹೇಳಿ. ಆ ಹುಡುಗಿ ಹೇಳಿದ್ದಕ್ಕೆಲ್ಲ ಹ್ಞೂ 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 ಅಂದು ಎಲ್ಲ ಹೇಳ್ದಂಗ ನಡೀತಿತ್ತ ಯವ್ವ ಪಾಪ. ಆದ್ರೂ ಅದ್ರ ಮಾರು ಮಣ್ಣಾಗ್ಲಿ ಅದಕ್ಕೆ ತಲೆಯಾಗ ಏನ್ ತುಂಬಿತ್ತೋ ಏನೋ, ಹುಡುಗಿನ ಒಂದ್ ದಿನ ಚಲೋ ನೋಡ್ಕೊಳ್ಳಿಲ್ಲ ಯವ್ವ ಭಾಡ್ಯ ಅವ. ನಮ್ ಗೌಡ್ರು ಏನು ಅಂತಿದ್ದೇ ಇಲ್ಲ. ಏನ್ ಅನ್ನಾಕ ನಿಮ್ಮ ನಾದ್ನಿ ಮುಂದ ಒಂದೆಲ್ಲ ಕರಾಳ ಮುಖ, ಮಂದಿ ಮುಂದ ಮತ್ತು ಹಿಂಗ ಸಾಚ ಅದಾನ ಅನ್ಬೇಕ. ಹೂನ ಯವ್ವ, ನಸಗುನ್ನಿ ಅಂತ ಭಾಡ್ಯ ಒಳಗ ಹುಡುಗಿ ಜನ್ಮ ತಿಂತಿದ್ದ. ನಿಮ್ ಗೌಡಗ್ ನೋಡಿದ್ರ ಮಂದಿ ಮುಂದ ಅಟ್ಟ ಜೀವ ಮಾಡವ. ಗೌಡಗು ಮಾವ ಅಂದ್ರ ಬಲು ಪ್ರೀತಿ. ಈ ಮುಂದ ನಿಮ್ ತಮ್ಮನ್ ಹಂಗ ಕೊಲ್ತೇನ್ ಹಿಂಗ ಕೊಲ್ತೇನ್ ಅಂತ ಹೇಳಿ ಬರೇ ಧಮಕಿ ಹಾಕವಂತ. ಅದಕ್ಕೇನ್ರ ಪರಿಹಾರ ಕಂಡು ಹಿಡ್ಕೋಬೇಕಾಗಿತ್ತಲ್ಲ ಅವ್ರು. ಹಿಂಗಾಗಿ ಈ ಮನಿಗ್ ಬಂದು ಇದ್ಲು ನಿಮ್ ಗೌಡನ್ ಕರ್ಕೊಂಡ. ಒಂದಿನ ಎಗ್ಗಳಗೆ ಕುಡಿದ್ ಬಂದಾನ ಭಾಡ್ಯ. ಅವ್ನ ಹಲ್ಲನ ಹಾಟ್ ಹತ್ತಕ್ಲಿ, ಅವನ ಕೈ ಸೇದ್ಲಿ, ಏನ್ ತಗೊಂಡ್ ಹೊಡದ್ನ ಏನ ಹುಡುಗಿ ತಲೆಗೆ ಯವ್ವ ಅಂದಿದ್ ಒಂದ ಯವ್ವ ಹುಡುಗಿ ಜನ್ಮನ ಹೋತು. ಪಾಪ ಮನ್ಯಾಗ ಯಾರು ಇರ್ಲಿಲ್ಲನ್ರಿ ಯವ್ವ? ಮನ್ಯಾಗ ನಿಮ್ ಗೌಡ ಮಕ್ಕೊಂಡೈತಂತ ರೂಮ್ನ್ಯಾಗ. ಸಾಣದ ಪಾಪ ನಿದ್ದೆ ಬಂದೈತಿ, ಮಕ್ಕೊಂಡೈತಿ ಒಳಗ. 10 ಗಂಟೆ ಮಟ ಅದಾವ್ ರಾತ್ರಿ ಆಳ್. 10 ಗಂಟೆಗ್ ಬಂದವನ ಹೋಗ್ರಿ ಎಲ್ಲಾರ್ಗಿ ಇವತ್ ಸೂಟಿ ಅಂತೇಳಿ ಉಷ್ಟು ಆಳ್ ಮನಿ ಕಳ್ಸಾನ. ಆ ಹುಡುಗಿ ಜನ್ಮ ತಗೊಳಕ್ ಹಂಗ್ ಮಾಡ್ಯಾನ ಯವ್ವ ಅವ. ಸತ್ತ ಬಿಟ್ರನ್ರಿ? ಯಾವಾಗ ಹೊಡೆದಿದ್ನೋ ಯಾವಾಗ ಜನ್ಮ ಹೋಗಿತ್ತೋ ಯವ್ವ.
ಮುಂಜಾನೆದ್ದು ಆಳು ಆಳ್ಗಸ ಹೊಡ್ಯಾಕ್ ಬಂದಾಗ ನೋಡೈತಿ. ಅಯ್ಯೋ ಪಾಪ. ಹೂನ ಲಕ್ಷ್ಮಿ, ಇದೊಂದು ಘಟನೆ ಆತ್ ನೋಡುವ. ನಿಮ್ಗ ಗೌಡನ್ ತಲೆಯಾಗ ಬಡೂರ್ ಅಂದ್ರ ಕಾಲನ್ ಕಸ ಅವಂಗ. ಏನು ಗತಿ ಇಲ್ದವ ನಮ್ಮ ಅಕ್ಕನ ಮಾಡ್ಕೊಂಡು ಕೊಂದ ಅಂದ್ರ ಬಡೂರು ಎಲ್ಲಾರು ಕೆಟ್ಟವ್ರು ಅಂತ ಅವನ್ ತಲೆಯಾಗ. ಒಂದ್ ಮನುಷ್ಯ ಕೆಟ್ಟಕನಂದ್ರ ಅದ್ರ ಹಿಂದೆ ಎಷ್ಟೊಂದು ಕಾರಣ ಇರ್ತಾವ ನೋಡ್ರಿ. ಹುಟ್ಟತ್ಲೇನ ಯಾರು ಕೆಟ್ಟಿರುದಿಲ್ಲ, ಪರಿಸ್ಥಿತಿ ಅವ್ರು ಬೆಳೆಯಂತ ವಾತಾವರಣ ಅವ್ರನ್ನ ಹಂಗ ಮಾಡ್ತತಿ. ಗೌಡಂದ ಅಕ್ಕಂದಕ್ಕ ಮತ್ತೆ ಹಣೆ ಬಾರ್ದಾಗ ನೋಡ್ರಿ, ಮತ್ತೆ ಪಾಪ ಇಷ್ಟು ದೊಡ್ಡ ಶ್ರೀಮಂತರ ಮನ್ಯಾಗ ಹುಟ್ಕ್ಯಾಸ ಅಷ್ಟ ಕೆಟ್ಟ ಹಣೆ ಬರ ಬರಸ್ಕೊಂಡಾರ ನೋಡ್ರಿ ದೇವರ ಕಡೆ ಪಾಪ. ನೋಡ್ ಲಕ್ಷ್ಮಿ, ಕೇಳೋರ್ಗೆ ನಮ್ಗೆ ಹಿಂಗ ಆಕೇತಿ, ನಿನ್ನ ಕಣ್ಣ ನೀರ್ ಬರಾಕತ್ತಾವ. ನಿಮ್ ಗೌಡನ್ ವಿಚಾರ ಮಾಡ. ಇತ್ತಾಗ ತಂದಿ ತಾಯಿ ಇಲ್ದ ಅಕ್ಕನ್ ಕುಟಾಗ ಬೆಳ್ದಾನ. ತಂದಿ ತಾಯಿ ಆಗಿರುವಂತ ಅಂತ ಅಕ್ಕನ್ನ ಕಳ್ಕೊಂಡ ಆ ಒಂದ್ ಹೃದಯದಾಗ ಎಷ್ಟು ನೋವು ಇರಬಹುದು ಅಲ್ಲೋ ಲಕ್ಷ್ಮಕ್ಕ. ನಾವ್ ನೋಡಿದ್ರ ಅಯ್ಯಯ್ಯ ಏನ್ ಕೆಟ್ಟ ಗೌಡ ಐತೆ ಏವ, ಏನ್ ನೀಚ ಐತೆ ಏವ ಅಂತ ಬೈತಿದ್ವಿ ನೋಡು. ಪಾಪ ಅದ್ರ ಹಿಂದೆ ಎಂತ ಒಂದು ದುರಂತ ಕತಿ ಐತಿ. ಅವ್ರ ಅಕ್ಕಂದು ದುರ್ಮರಣ ನೋಡ್ಯಾರಲ್ಲ, ತಲೆಯಾಗ ಕುಂತ್ ಬಿಟ್ಟೈತಿ ಅದು. ನೆನಪಾರದ ಅಂತ ನೆನಪು ಉಳಿದ್ ಬಿಟ್ಟೈತಿ ಗೌಡನ್ ತಲೆಯಾಗ. ಪಾಪ ಗೌಡ್ರಂದ ಹಿಂದ ಕೆಟ್ಟ ಇದಾರ ಅಂತ ಎಷ್ಟು ಬೆಳಿತೇವಿ. ಮತ್ತ ನೋಡ್ರಿ ಅವ್ರ ಅಕ್ಕಂದ ಜೀವನ ಹಿಂಗಾಗೈತಿ ಪಾಪ. ಅವ್ರ ಅಕ್ಕನ್ ಸಾಯಿಸ್ದಂಗ ನನ್ನ ಸಾಯಿಸಿದ್ರ. ಹೇ ಹುಚ್ಚಿ, ಅಂತ ಕೆಲ್ಸಕ್ಕೆಲ್ಲ ಕೈ ಹಾಕವಲ್ಲ ನಿನ್ನ ಗಂಡ. ಅಕ್ಕನ ಸಾವಿಂದ ಮನಸ್ಸು ಕಟ್ಟೂರಾಗೈತ್ ಖರೆ, ಮನಸ್ಸು ಬಾಳ ಒಳ್ಳೇದೈತೆ ತಂಗಿ. ಹೊರಗ ರಗಡ ಮಂದಿಗೆ ಸಹಾಯ ಮಾಡ್ತಾನ ನಿಮ್ ಗೌಡ. ನಾನೇ ಕೇಳ್ತಾನಲ್ಲ ಮಂದಿ ಬಾಯ್ಲೆ ಮತ್ತ. ಹೌದಯ್ಯವ್ವ, ಊರಾಗ ಜಾತ್ರಿ ಪಾತ್ರಿ ದೇವ್ರದ್ ಯಾವ್ದ ಕೆಲಸ ಇರ್ಲಿ ಯಥೇಚ್ಛವಾಗಿ ಕೊಡ್ತಾನ. ಮತ್ ದೇಣಿಗೆ ಯಾಕೆ ಸುಳ್ಳು ಅನ್ಬೇಕ? ಸಾಲಿ ಕಲೆ ಹುಡುಗರಿಗೆ ಅಂತ ಹೇಳ್ತಾನ ಮತ್ತ ಇಟ್ಟು ಸಹಾಯ ಮಾಡ್ತಾನವ. ಬುಕ್ಕು, ಪೆನ್ನು, ಅರಿಬಿ, ಅಂಚಡಿ, ಬೂಟು, ಪಾಟಿ ಚೀಲ ಎಲ್ಲ ಬೇದರ್ ಒಂದು ಮತ್ತ. ಅಷ್ಟ ಯಾಕ ಅಯ್ಯವ್ವ, ವರ್ಷ ನೋಡಿದಿಲ್ಲ, 5 ಜೋಡಿ ಆದ್ರ 5, 6 ಆದ್ರ 6 ಸಾಮೂಹಿಕ ಲಗ್ನ ಮಾಡಿಕೊಡ್ತಾನ ಶ್ರಾವಣದಾಗ. ಸ್ವಲ್ಪ ನೋಡಾಕ ಬಹಳ ಒರಟ ಕಣ್ಣಂಗ್ ಕಾಣಿಸ್ತಾರ್ರಿ, ಮತ್ತ ಹಿಂಗ ದಾನ ಧರ್ಮಗ ಬಹಳ ಐತ್ ನೋಡ್ರಿ ಮತ್ತ. ಏ ಹುಚ್ಚಿ, ಅಳೋದು ಬಂದ್ ಮಾಡ. ನಾ ಹೇಳೋದು ಒಟ್ ಲಕ್ಷ್ಯ ಕೊಟ್ಟು ಕೇಳ್ಕೊ. ಒಂದ್ ಮಾತು ತಲೆಯಾಗಿಟ್ಕೋ, ನಿಮ್ಮ ಗೌಡ 10 ಮಾತಾಡ್ಲಿ, ನೀ ಒಂದು ಮಾತಾಡಕ್ ಹೋಗ್ಬೇಡ. ಅವ ಹೇಳಿದ್ದಕ್ಕೆಲ್ಲ ಹ್ಞೂ ಅನ್ನ. ಮತ್ತ ಮ್ಯಾಗಿಂದ ಜಿಗಿ ಅಂದ್ರ ಮಗ ಹುಚ್ಚಿ, ಮ್ಯಾಲಿಂದ ಜಿಗ್ಯಾಕ ಯಾಕೆ ಹೇಳ್ತಾರ ನಿನಗ? ನೀನು ಜನ್ಮದ ಸರ್ತಿ ಬರಂಗಿಲ್ಲ ತಗೋ ನಿಮ್ ಗೌಡ, ಅದನ್ ತಲೆಯಾಗಿನ್ ತೆಗಿ. ಏ ಅಂತದೆಲ್ಲ ಏನು ಇಲ್ಲ, ನಿಮ್ ಗೌಡಗ ಸಂಗತಿ ಸವಾಸ ಹಂಗದಾವ. ಮನ್ಯಾಗ ನೋಡಿದ್ರ ಹೇಳೋರಿಲ್ಲ ಕೇಳೋರಿಲ್ಲ ನೋಡ್ರಿ. ಮತ್ತೆ ಗೆಳೆಯರ್ಗ ಕೂಟಾಗ ಹೋಗೋದು, ಮಜಾ ಮಾಡೋದು, ಮತ್ತ ಅವ್ರು ಹೇಳ್ದಂಗ್ ಕೇಳೋದು ಹಂಗಾಗ್ಬಿಡ್ತೈತಿ. ಅಲ್ಲ ಲಕ್ಷ್ಮಕ್ಕ, ಆಗಲ್ಲಿ ಹೋಗಬೇಕಾರ ಅಂದ್ರು ನಾನ್ ಗೆಳೆಯನ್ ಕೂಟ ಶರ್ತ್ ಕಟ್ಟಿದ್ದೆ, ಅದನ್ನ ಗೆಲ್ಲಬೇಕಾಗಿತ್ತು ನಾನು, ಅದಕ್ ನೀನ್ ಮದುವೆ ಮಾಡ್ಕೊಂಡೇನಿ. ನಾ ಎಲ್ಲಿ ಹೋಗ್ತಾನೆ ಎಲ್ಲಿ ಬರ್ತೇನೆ ಏನು ಕೇಳ್ತಕ್ಕದ್ದಲ್ಲ ಹಂಗಂದು ಬಿರುಗ್ನ ಹೋಗೇ ಬಿಟ್ರು. ಯವ್ವ, ಶರ್ತ್ ಕಟ್ಟ್ಯಾರ ಮಾಡ್ಕೊಲಿ, ಇನ್ನೊಂದರ ಮಾಡ್ಕೊಲಿ, ಆಗುದೆಲ್ಲ ಒಳ್ಳೇದಕ್ಕ ಅಂತ. 2 ವರ್ಷದಿಂದ ಒಬ್ಬಕಿನ್ನ ತಂದಿಟ್ಟಿದ್ರ ಮನ್ಯಾಗ. ಗಂಡನ್ ಕುಟಾಗ ಏರ ಭಾಡ್ಯಾಗುಳ, ಆಕೇನು ಬ್ಯಾಡದ ಮಾಡ್ಕೊಂತೇನೆ ಅಂತ ಹೇಳಿ ಊರ್ ತುಂಬಾ ಹೇಳ್ಕೊಂತ ಅಡ್ಡಾಡಿದ್ಲ. ರೊಕ್ಕನರ ನಮ್ನಿ ಸೂರ್ ಮಾಡ್ತಿದ್ ನೋಡಕಿ ಬೆಂಡ್ಲಿ. ಆಕಿ ಸೀರೆ ಏನು, ಜಂಪರ್ ಏನು, ಆಕಿ ಅವತಾರ ಏನು, ಯವ್ವ ನೋಡ್ಬಾರ್ದು. ಹಾ ಹೊಡಬಿಟ್ಟಿ ಮಿಂಡ್ ಮೆರದ್ಲು, ಹೇಳಕ್ ಹೆಸರಿಲ್ದಂಗ ಹೋದ್ ನೋಡ. ಆಮೇಲೆ ಬಹಳ ಖತರ್ನಾಕ ಇದ್ಲ ನೋಡ್ರಿ. ಮತ್ತಕಿ ಕಾರ್ನಾಗ ಎಲ್ಲಿ ಹೋಗ್ತಾರ ಗೌಡ ಅಂದ ಮತ್ತ ಅದ್ರೊಳಗ ಕುಂತ ಹೋಗಕಿ ಎಲ್ಲಾ ಜಾನ್ಕಾರಿ ತಗೊಂತಿದ್ಲಕಿ. ಹೂನಯ್ಯವ್ವ ಬೆಂಡ್ಲಿ, ನಾವ್ ಅಂದಿ ನೋಡು ಯವ್ವ, ಗೌಡನ್ ತಲೆ ಎಲ್ಲಿ ಏನ್ ಮಾಡ್ತಾರ ಏನ್ ಅಂದಿವಿ ನಾವು. ಅದಕ್ಕ ದೇವ್ರು ನಿನ್ನಂತ ಹುಡುಗಿನ ಅವಂಗ ಹೆಂಡತಿ ಮಾಡ್ಯಾನ. ನೋಡ್ವಾ ಲಕ್ಷ್ಮಿ, ಎಷ್ಟು ಸಮಾಧಾನಲೆ ಇರ್ತಿ ಅಷ್ಟು ಜೀವನ ಒಳ್ಳೇದಾಕತಿ. ನಿಮ್ಮ ಗೌಡ ಹತ್ತು ಮಾತಾಡಿದ್ರು ನೀನು ಹ್ಞೂ ಅನ್ನೋದಷ್ಟ ಕಲ್ಕೋ. ಒಂದೇನೇನೇನೇನು ಹೊಳ್ಳಿ ಮಾತಾಡಕ ಹೋಗ್ಬೇಡ. ಹಂಗ ಅನಸ್ಬೇಕ, ನಾ ಇಷ್ಟು ಮಾತಾಡಿದ್ರು ಆಕಿ ನನಗ ಒಂದು ಹೊಳ್ಳಿ ಅನ್ವಲ್ಲಲ್ಲ. ಅದಕ್ಕ ನನ್ನ ತಲೆಯಾಗಿದ್ದಿದ್ದ ಎಲ್ಲಾ ವಿಚಾರ ಸುಳ್ಳು, ಈಗಿರದ ಕರೆ ಅನ್ನೋದು ಅವ್ನ ತಲೆಯಾಗ ಬರ್ಬೇಕ. ಯಾರು ಇಲ್ದ ನನಗ ನೀವು ಅತ್ತಂಗ್ಯಾರ ಇದ್ದಂಗ ಅದಿರಿ. ನೀವ್ ಹೆಂಗ್ ಹೇಳ್ತೀರಿ ನಾ ಹಂಗ ಕೇಳ್ತೇನಿ. ನಿಮ್ ಗೌಡ ಬರು ಹೊತ್ತಾತನ, ಅದಕ್ಕ ನೋಡಿಲ್ಲ ನಾವ್ ಹೇಳೋದು ತಲೆಯಾಗಿಟ್ಕೋ. ಮತ್ತೆ ನಿಮ್ ಗೌಡ ಮುಂಜಾನೆ ಹೊರಗೆ ಹೋಗಿಂದ ಮತ್ತೆ ಬರ್ತೇವಂತ ನಾವ್ ಐದು ಮಂದಿ. ನಿಮ್ ಎಲ್ಲಾರ ಮನಿ ಎಲ್ಲದಾವ್ರಿ? ಯವ್ವ, ನಮ್ಮ ಎಲ್ಲ ಗುಡಿ ಉಣ್ಯಾಗ ಅದಾವ ಮನಿ. ನನವು ಎರಡು ಹುಡುಗರು, ಒಂದ್ ಗಂಡ ಒಂದ್ ಹೆಣ್ಣು. ನನ್ನ ಹೆಸರು ರೇಣವ, ನನಗೊಂದ್ ಗಂಡ ಹುಡುಗ ಐತಿ. ನನ್ನ ಹೆಸರು ಮೀನಾಕ್ಷಿ ಅಂತ ಹೇಳ್ರಿ. ನನಗೆ ಎರಡು ಹೆಣ್ಣು ಹುಡುಗರ್ರಿ. ಜಂಪರ್ ತರ್ತರ್ದ್ ಹೊಳಿತೇನ್ರಿ ನಾನು. ನನ್ನ ಹೆಸರು ಪಾರವ್ವ. ನಮ್ದು ರೇಣವರ ಮನಿ ಹಿಂದ ಮನಿ. ನಮ್ದ ಲಕ್ಷ್ಮೀಂದು ಅಕ್ಕಂದ ಮನಿ ಹಿಂದ ಐತ್ ನೋಡ್ರಿ. ಮತ್ತ ನಂದ ಹೆಸರ ಫಾತಿಮಾ ಅಂತ ಹೇಳ್ರಿ. ನನಗ ನಾಲ್ಕು ಮಂದಿ ಮಕ್ಕಳದಾರ ನೋಡ್ರಿ. ಏನು ಹೆದರ್ಬೇಡ, ನಿಮ್ ಗೌಡ್ ಹೊರಗ್ ಹೋಗಿಂದ ದಿನ ಒಂದ್ ತಾಸ್ ಬಂದ್ ಹೋಕ್ಕೇವಂತ ನಾವು. ಏನ ಹಂಗೇನ್ರ ನಮ್ಮನ್ ನೋಡ್ಬೇಕಂತ ಅನ್ಸಿದ್ರ ಬಗಾನ ನಿಮ್ಮ ಊರಾನ್ ಮನಿಗ್ ಬಾ, ಆಳಿರ್ತಾವು, ಹೇಳ್ ಕಳ್ಸು, ಸಮೀಪ ಕತ್ತಿ ಬರ್ತೇವ್ ಉಷ್ಟ್ರು. ಹ್ಞೂನ್ರಿ. ಆತ್ ತಗೋ, ರಾತ್ರಿ ಬಂದಿಂದ ಏನೇನಂತ ಎಲ್ಲ ನೆನಪಿಟ್ಕೊಂಡು ನಮಗ್ ಹೇಳ್ ನಾಳೆ. ಏನ ಮುಂದೆ ಏನ್ ಮಾಡ್ಬೇಕನ್ನೋದ್ ನಾವ್ ಹೇಳ್ತೇವಿ. ಆತ್ ತಗೋ ಲಕ್ಷ್ಮಿ, ನಾವಿನ್ ಬರ್ತೇವಿ. ಕತ್ಲಾತ್ರಿ ಬರ್ತೇವಿನ್ನ. ತಡ್ರಿ, ದಿಕ್ಕ ಕಾಣದ ನನಗ ದಾರಿ ತೋರ್ಸಾಕ್ ಬಂದಿರಿ. ಹಂಗ ಬಕ್ಕಿರ್ನ ಒಂದ್ ಸ್ವಲ್ಪ ಚಾ ಮಾಡ್ತೀನಿ. ಬೇಡ ಬೇಡ ಲಕ್ಷ್ಮಿ, ಚಾ ಏನ್ ಬೇಡ ತಗೋ, ಹೊತ್ತಾಕತಿ ಹೊಕ್ಕೇವ್ ನಾವ. ಯವ್ವ ಲಕ್ಷ್ಮಕ್ಕ, ತಡಿ ಒಟ್ಟ ಚಾ ಕುಡ್ದ ಹೋಗೋಣ. ರೀ ಪಾರುಂದು ಅಕ್ಕ, ಮತ್ತೆ ಮನಿಗ ಹೋಗಿ ಅಡ್ಗಿಗ ಮಾಡ್ಬೇಕು ನೋಡ್ರಿ, ಹೊತ್ತಾಗಂಗಿಲ್ಲ ಏನ್ರಿ? ಯವ್ವ ಪಾತಿ, ಬರೀ ಅಡಿಗೆ ಅಡಿಗೆ ಅಂತೀರಲ್ಲೇ. ಅಯ್ಯ ಅಯ್ಯ, ನಿಮ್ದು ಬೇಷ್ ಐತೆ. ಹಾ, ಮತ್ತೆ ಮನ್ಯಾಗ ಮಕ್ಕಳದಾರ್ರಿ, ನಮ್ದು ಅತ್ತಿಗದಾರ, ಅಡಿಗೆ ಮಾಡಿಲ್ಲ ಅಂದ್ರೆ ನಂಗ ತಿಂದ್ ಬಿಡ್ತಾರ. ಇವತ್ತೇನ್ ಬೇಡವಾ ಲಕ್ಷ್ಮಿ, ನಾ ಚಾ ಕುಡ್ದ ಹೊಕ್ಕೇವಂತ ಬರ್ತೇ ತಗೋ ಇನ್ ನಾವು. ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಈ ವಿಡಿಯೋಕ್ಕ ಒಂದ್ ಲೈಕ್ ಮಾಡ್ರಿ. ಹಂಗ ನಮ್ಮ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿಯರಿಗೆ ಕೂಡ ಶೇರ್ ಮಾಡ್ರಿ. ಹಂಗ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೋರಿ, ಬೆಲ್ ಐಕಾನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಈ ವಿಡಿಯೋ ನೋಡಿಂದ ಪ್ಲೀಸ್ ಒಂದು ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಕತ್ತಿದ್ರೆ ದಯವಿಟ್ಟು ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ನಿಮ್ಮೆಲ್ಲರ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಎಂದೂ ಹಿಂಗ ಇರ್ಲಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಸ್ತೇನೆ.